ಸೀಲ್ ನೋಡಪ್ಪ, ಧೂಮ, ಬಿಳೆ ಕಣ್ಣು. ಮೂರ್ತನವರು ಶ್ರೀರಂಗಪಟ್ಟಣ ತೀರ್ಪುಗಾರರು. ಟೈಮಿಂಗ್ಸ್ ನೋಡ್ಕೊ ಎಷ್ಟು?
ಏಳು ನಲವತ್ಮೂರು.
ಏಳು ನಲವತ್ತ್ಮೂರು. ಹಾಂ ಬಿಡು, ಏಳು ನಲವತ್ತ್ಮೂರು. ಬಾಜಿ ಮಾಡಿಲ್ಲ.
ಅಮ್ಮ ವೈರ್ ಅಡ್ಡ ಆಯ್ತದೆ ಈ ಕಡೆ.
ನೀನಾಗೆ ಕಾಣಿಸ್ತಿಲ್ಲ. ಯಾರೋ ಕಾಮೆಂಟ್ರಿ ಮಾಡ್ತಿದ್ರಲ್ಲ ಅವತ್ತು ಸೀನಾ.
ಏನವರು?
ಒನ್ ಅವರ್ ಪಾಸ್ ಆಗಿದೆ, ಒನ್ ಅವರ್ ಪಾಸ್ ಆಗಿದೆ.
ನಾನು
ಪಾಂಡವಪುರ ಚಾಮು ಶ್ರೀ ನರಸಿಂಹಸ್ವಾಮಿ ದಾಬಡಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ನೋಡಿ ಇಲ್ಲಿ ಆಡ್ತಾ ಇದೆ ನೋಡಿ. ಐದು ಅವರ್ ಪಾಸ್ ಆಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ಲಕ್ಷ್ಮೀ ನರಸಿಂಹ ಸ್ವಾಮಿ ದಾಬಡಿ, ಪಾಂಡವಪುರ ಲಯನ್ ಜಿಮ್ ಮುಂಭಾಗ,
ಅಲ್ಲ ಮೂವತ್ತೇಳು ತೋರ್ಸೋಣ ಅಣ್ಣ, ಮೂವತ್ತೇಳು ತೋರ್ಸೋಣ.
ಸಂತೋಷ್ ಸಿಂಹ ಜಿಮ್ ಮುಂಭಾಗ ಇದೇ ದಾಬಡಿ
ಇಲ್ಲಿ ರೆಫ್ರಿ
ನೋಡಿ.
ರೆಫ್ರಿ ತೋರ್ಸೋಣ.
ಎಲ್ಲ ಅಭಿಮಾನಿಗಳಿದ್ದಾರೆ.
ರೆಫ್ರಿ ತೋರ್ಸೋಣ.
ಶಿವು ಬ್ರದರ್ಸು ಮತ್ತೆ ಹರೀಶು, ಸಂತೋಷ್ ಸಿಂಹ, ಶ್ರೀನಿವಾಸು, ಯಶವಂತು, ಪ್ರದೀಪು,
ಅಣ್ಣ, ಇವೆಲ್ಲ ನಿಜವಾಗ್ಲೂ ಗ್ರೂಪ್ ಹಾಕ್ಬಿಟ್ಟು ಈಗ ರೆಫ್ರಿ ಅಕ್ಕಿ ಎಲ್ಲಾಡ್ತೈತೆ ಅಲ್ಲೇ.
ರಫ್ರಿ.
ಎಲ್ಲಿ ಬತ್ತಾ
ನೋಡಿ ಅಕ್ಕಿ ಆಡ್ತಾ ಇದೆ. ಬೆಳಗ್ಗೆಯಿಂದನೂ ಮಳೆ, ಮಳೆಯಲ್ಲೇ ಅಕ್ಕಿ ಆಡ್ತಾ ಇದೆ. ಬಂದು ನೋಡೋರು ನೋಡ್ಬೋದು.
ಹೊಡಿ ಸಾಕು.
ಶ್ರೀ ನರಸಿಂಹ ದಾವಡಿ ಇವ್ರಕ್ಕಿ ಏಳು ಅವರ್ ಪಾಸಾಗಿ ಆಡ್ತಾರ ವಿಡಿಯೋ. ಇವ್ರಕ್ಕಿ ಏಳು ಅವರ್ ಪಾಸಾಗಿ ಆಡ್ತೈತೆ.
ಪಾಂಡವಪುರ ನರಸಿಂಹಸ್ವಾಮಿ ನರಸಿಂಹಸ್ವಾಮಿ ದಾವಡಿ, ಶಿವ ಬ್ರದರ್ಸ್, ಹರೀಶ್, ಯಶ್ವಂತ್, ಸಂತೋಷ್ ಸಿಂಹ ಅಕ್ಕಿ ಆಡ್ತಾ ಇರೋದು ಇದು. ಹೇಮಂತ್ ಪಾಂಡವಪುರದಲ್ಲಿ ಚೆಕ್ ಬಂದಿಗೆ ಬಂದು ಆಡ್ತಾ ಇದೆ ನೋಡಿ. ಇದೇ ಆಡ ಅಕ್ಕಿ ಚೆಕ್ ಬಂದಿಗೆ ಬಂದು ಆಡ್ತಾ ಇದೆ.
ಈ ಸತಿ ಪಕ್ಕ.
ಹಾ, ಪಾಂಡವಪುರ ನರಸಿಂಹಸ್ವಾಮಿ ದಾವಡಿ, ಶಿವು ಬ್ರದರ್ಸು, ಸಂತೋಷ್ ಸಿಂಹ, ಹರೀಶ, ಸೀನಾ, ಅಮ್ಮು, ಹೇಮು, ಯಶ್ವಂತ್.
ಬಾ ಬಾ.
ಏ ಇಲ್ಲ, ಕುಂತ್ಕೊಳ್ಳೋ ಮನ್ಸು ಮಾಡಿದ್ಮೇಲೆ ಕುತ್ಕೋತಾ ಇದೆ.
ಅಣ್ಣ, ಇದ್ಯಾವ್ದಣ್ಣ ಅಕ್ಕಿ ಇದು?
ಜಂಗ್ಲಿ
ಟೈಮ್ ನೋಡ್ಕೊಳ್ರಪ್ಪ. ಹೆಚ್ಚು ಬೆಂಕಿ.
ಎಷ್ಟೋ ನೀವು ನೋಡೋ ಟೈಮು. ಹಾಂ, ಫಿನಿಶಿಂಗ್ ಮಾಡಿದೆ ಹತ್ತು ನಿಮಿಷನಾ?
ಏಳು ಗಂಟೆ ಹತ್ತು ನಿಮಿಷ.
ಏಳು ಗಂಟೆ ಹತ್ತು ನಿಮಿಷ. ಪಾಂಡವಪುರದಲ್ಲಿ ಈ ದಿನ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದಾಬಡಿ ಪಾಂಡವಪುರದಿಂದ ಶಿವು, ಹರೀಶ ಮತ್ತೆ ಯಶವಂತು ಸಬ್ಬನ್ಕುಪ್ಪೆ ಇವರೆಲ್ಲ ಸೇರಿ, ನಮ್ಮ ಎಲ್ಲ ಹುಡುಗರುಗಳೆಲ್ಲ ಸೇರಿ ಇವತ್ತು ಅಕ್ಕಿ ಬಿಟ್ಟಿದ್ರು. ಚಾಕ್ ಸೆಟ್ಟಲ್ಲಿ ಯಶವಂತು ಎಲ್ಲರೂ ಸೇರ್ಕೊಂಡು ಅಕ್ಕಿ ಬಿಟ್ಟಿದ್ರು. ಆದ್ರೆ ಇದರಲ್ಲಿ ಇವತ್ತು ಬೆಳಗ್ಗೆ ಏಳು ಗಂಟೆ ನಲವತ್ತ ಮೂರು ನಿಮಿಷಕ್ಕೆ ಅಕ್ಕಿ ಬಿಟ್ಟು ಮಳೆ ಬಂತು. ಮಳೆ ಕಾರಣದಿಂದಾಗಿ ಹೊಸಿ ಲೇಟ್ ಆಗ್ಬಿಟ್ಟು ಇವಾಗ್ಲೂ ಮಳೆ ಹೋಯ್ತಾ ಇದೆ. ಬೆಳಗ್ಗೆಯಿಂದನೂ ಮಳೆನಲ್ಲೇ ಅಕ್ಕಿ ಆಡ್ತೀವಿ ಇವತ್ತು ತುಂಬಾ ಚೆನ್ನಾಗಿ. ಆ, ನಮ್ಮ ಮೂರ್ ತನವರು ತೀರ್ಪುಗಾರರಾಗಿದ್ರು ಇವತ್ತು. ಅವರ ಇದರಲ್ಲಿ ಸಂಜೆ ಈಗ ಒಂದು ಮೂರು ಗಂಟೆ ಎರಡು ಐವತ್ತ ಎರಡಕ್ಕೆ ಅಕ್ಕಿ ಕುತ್ಕೊತ್ತು. ಒಟ್ಟು ಏಳು ಗಂಟೆ ಒಂಬತ್ತು ನಿಮಿಷ ಅಕ್ಕಿ ಆಡಿದೆ. ಈ ಅಕ್ಕಿ ನಮ್ಮ ಕುಮಾರಣ್ಣ ಅವ್ರ ಮನೆಯಲ್ಲೇ ಪಟ್ಟ ಆಗಿದ್ದು. ಅವ್ರ ಮನೆಯಿಂದ ಪಕ್ಷಿವಾಹಿನಿ ಕುಮಾರಸ್ವಾಮಿ ಅಂತ ಅವರ ಕೊಟ್ಟಂತ ಅಕ್ಕಿನಲ್ಲಿ ನಮ್ಮ ಶಿವ ಅವರು ಎಲ್ಲ ಸೇರಿ ತಂದು ಇವತ್ತು ಅಕ್ಕಿ ಆಡ್ಸವ್ರೆ. ಒಳ್ಳೆ ನಮ್ಮ ಪಾಂಡವಪುರಕ್ಕೆ ಒಂದ್ ಒಳ್ಳೆ ಅಕ್ಕಿ ಆಡಿದೆ ಇವತ್ತು. ಅದು ಮಳೆನಲ್ಲೇ, ಈಗಲೂ ನೋಡಿ ಮಳೆನೇ ಬರ್ತಾ ಇದೆ, ವಿಡಿಯೋ ಮಾಡ್ತಾ ಇದೀವಿ, ಮಳೆನಲ್ಲೇ ಅಕ್ಕಿ ಆಡಿರೋದು.
ಬಿಡು ಬಿಡು.
ನಿಮಿಷ ಇರು ಗುರು.
ಈ ಸೈಡ್ ಬರ್ರಿ.
ಹ್ಮ್
ಬಿಡಿ ಬಿಡಿ, ಇಲ್ಲಿ ಬರ.
ಈ ಗುಣ ನಮ್ಗೆ ಯಾವನ ಯಾವನೋ ಅದು ಇದು ಏನಾರ ಅನ್ಲಿ. ಒಂದ್ ನಿಮಿಷ ಇಟ್ಕೊಳ್ಳಿ. ವಿಜಯನ ಬನ್ನಿ. ಇಲ್ಲಿ ಬಾಣ ಇಲ್ಲಿ ಒಂದ್ ನಿಮಿಷ ಅಣ್ಣ, ನಿನ್ ಅಕ್ಕಿ ನಿಂತ್ಕೊಳ್ಬೇಕು. ಅದೇ ನಂಗೆ ಒಳ್ಳೆ ಸೊಬು ಆಡೋದು.
ಏ ಎತ್ಕೋ ಬರ.
ಎಲ್ಲಾ ಯೋಗ ಎಲ್ಲಾ ದಿವಸ ಬರಲ್ಲಪ್ಪ ಇದು. ಈ ಯೋಗ ನೋಡಕ್ಕೆ ನಾವು ಎಷ್ಟು ಏ ಸುಮ್ನಿರ ಒಂದ್ ನಿಮಿಷ, ಒಂದ್ ನಿಮಿಷ. ಎಲ್ಲವನು ಇರ್ಲಿ, ನಮ್ದಿರ್ಲಿ.
ನೀನು ಅಲ್ಲೇ ನಿಂತ್ಕೊಬಿಡು.
ಅದ್ ಬೇಡ, ಸುಮ್ನೆ ಬೇಡ, ನಿಂಗೆ ಗೊತ್ತಾಗಿಲ್ಲ, ಬೇಡ. ಒಬ್ರಿಗೊಂದ್ ಕಷ್ಟ
ಏ ಆಮೇಲೆ ಹಾಕದ. ಆಯ್ತಾ?
ಆಯ್ತಾ? ಏನ್ ಮಾತಾಡೋದೇನಿಲ್ಲ, ಆಲೆ ಮಾತಾಡಾಗದೆ. ಭಗವಂತ ಇದೇ ತರ ವರ್ಷ ವರ್ಷ ನಂದು ಸೇರ್ಸಕ್ಕಿರೋದು.